ತಿಪಟೂರು ಕಲಾಕೃತಿ ಸಂಸ್ಥೆ, ತಾಲೂಕು ಆಡಳಿತ, ಕನ್ನಡ ರಕ್ಷಣಾ ವೇದಿಕೆ ಮತ್ತು ವಿವಿಧ ಸಂಘ ಸಂಸ್ಥೆಯ ಸಹಯೋಗದೊಂದಿಗೆ ಕಲ್ಪತರು ಕ್ರೀಡಾಂಗಣದಲ್ಲಿ ನವೆಂಬರ್ 19ರಿಂದ 21ರವರೆಗೂ 3 ದಿನಗಳ ಕಾಲ ಕಲೋತ್ಸವ ಕಾರ್ಯಕ್ರಮ ನಡೆಯಲಿದೆ ಅಂತ ಶಾಸಕ ಕೆ ಷಡಕ್ಷರಿ ತಿಳಿಸಿದರು. ಖ್ಯಾತ ನಟಿ ಉಮಾಶ್ರೀಗೆ ಕಲ್ಪತರು ರತ್ನ ಪ್ರಶಸ್ತಿ, ಸಮಾಜ ಸೇವಕರಿಗೆ, ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮ ನೆರವೇರಿಸಲಾಗುವುದು ಅಂತ ತಿಳಿಸಿದರು. ಕಲಾಕೃತಿ ಅಧ್ಯಕ್ಷ ಡಾಕ್ಟರ್ ಶ್ರೀಧರ್ ಮಾತನಾಡಿ, ಕಳೆದ 3 ವರ್ಷದಿಂದ ಒಂದು ದಿನದ ಕಾರ್ಯಕ್ರಮ ಮಾಡ್ತಾ ಇದ್ದು, ಈ ಸಾರಿ ತಿಪಟೂರು ತಾಲೂಕಿನಲ್ಲಿ ತುಮಕೂರು ದಸರಾ ರೀತಿಯ 3 ದಿನ ಕಲೋತ್ಸವ ಹಮ್ಮಿಕೊಳ್ಳಲಾಗಿದೆ. ಪ್ರತಿನಿತ್ಯ ಅನೇಕ ಕಲಾವಿದರಿಂದ ಮನರಂಜನಾ ಕಾರ್ಯಕ್ರಮಗಳು ಜರುಗಲಿದೆ. ವಿಶೇಷ ಆಕರ್ಷಣೆಯಾಗಿ ಸಾರ್ವಜನಿಕರೇ ನವೆಂಬರ್ 22ರಿಂದ 23ಕ್ಕೆ ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡಲಾಗಿದೆ ಅಂತ ತಿಳಿಸಿದರು.
ಒಂದು ಸಮಿತಿಯನ್ನೇ ಮಾಡೋಣ. ಇನ್ನು ಪ್ರತ್ಯೇಕವಾಗಿ ಪ್ರತಿ ವರ್ಷ ಸರ್ಕಾರನೂ ಇನ್ವಾಲ್ವ್ ಮಾಡಿಸ್ತೀನಿ, ಯಾವುದೇ ಸರ್ಕಾರ ಇರಲಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನಾಳೆ ಇನ್ನೊಂದು ಸರ್ಕಾರ ಬರ್ಬೋದು. ಇದು ಶಾಶ್ವತವಾಗಿ ಕಲ್ಪತರು ನಾಡಿನಲ್ಲಿ ಈ ಕಲ್ಪೋತ್ಸವ ಅಂತಕ್ಕಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಇತರ ಚಟುವಟಿಕೆಗಳು ಎಲ್ಲ ನಡೆಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಶಾಶ್ವತವಾಗಿ, ನಾವ್ಯಾರು ಶಾಶ್ವತ ಅಲ್ಲ, ಆದರೆ ಇದು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸ ಮಾಡಬೇಕು ಅಂತ ನಾನು ಇದ್ರ ಬಗ್ಗೆ ಚರ್ಚೆ ಮಾಡಿ ಹೇಳಿದ್ದೇನೆ. ಈ ಸಾರಿ ಎಲ್ಲ ಕಾರ್ಯಕ್ರಮನ ಚೆನ್ನಾಗಿ ಮಾಡಬೇಕು. ಅದಕ್ಕೆ ಎಲ್ಲ ಸಾರ್ವಜನಿಕರ, ಸಂಘ ಸಂಸ್ಥೆಗಳ, ಎಲ್ಲ ಜನರ ಸಹಕಾರವನ್ನು ಪಡೆದು ಇದನ್ನು ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು ಅಂತ. ಈಗ ನೀವೆಲ್ಲ ಗೊತ್ತಿರೋ ಹಾಗೆ ಮೈಸೂರು ದಸರಾ ಬಹಳ ಅದ್ಧೂರಿಯಿಂದ ನಡೀತಾ ಇರ್ತದೆ. ಕೆಲವು ಭಾಗದಲ್ಲಿ ದಸರಾ ಹಬ್ಬನ ಮಾಡ್ತಾರೆ, ಜೋರಾಗಿ ಮಾಡ್ತಾರೆ. ತುಮಕೂರಿನಲ್ಲಿ ಇದುವರೆಗೂ ಮಾಡಿರಲಿಲ್ಲ, ಇದು ಎರಡನೇ ವರ್ಷ ನಾವು ಮಾಡಿರೋದು. ಸೊ ತುಮಕೂರಿನಲ್ಲೂ ಈ ಒಂದು ದಸರಾ ಸಮಾರಂಭವನ್ನು ಮಾಡಿ ಬಹುಶಃ ನೀವೆಲ್ಲ ನೋಡಿದ್ರಿ, ಮಾಧ್ಯಮದ ಮಿತ್ರರು ಎಲ್ಲ ನೋಡಿದ್ರಿ. ಭಾಳ ಚೆನ್ನಾಗಿ 9 ದಿವಸಗಳ ಕಾಲ ಭಾಳ ಚೆನ್ನಾಗಿ ನಡೀತು. ಅದರಲ್ಲಿ ನಾನು 2-3 ದಿವಸ ಭಾಗವಹಿಸಿದ್ದೆ, ಪೂರ್ಣವಾಗಿ ಭಾಗವಹಿಸ್ಲಿಕ್ಕಾಗಲಿಲ್ಲ. ಅದರಿಂದ ಇಲ್ಲಿ 3 ದಿವಸಗಳ ಕಾಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. 3 ದಿವಸ ಚೆನ್ನಾಗಿ ಮಾಡಬೇಕು, ಏನೇನು ಮಾಡಬೇಕು ಅನ್ನೋದಕ್ಕೂ ನಾವು ತೀರ್ಮಾನ ಮಾಡಿದ್ದಾರೆ ನಮ್ಮ ಸಂಸ್ಥೆ ಸಮಿತಿಯವರು. ಈ ನಮಗೆ ಗೌರವಿಸ್ತಕ್ಕಂಥದ್ದು, ಗುರುತಿಸಿ ಸಾಧಕರಿಗೆ ಮಾಡ್ತಕ್ಕಂಥ ಈ ಬಾರಿಗೆ ನಮ್ಮ ಸಿನಿಮಾ ಖ್ಯಾತ ನಟಿ ಮತ್ತು ಅವರು ರಂಗಭೂಮಿಯಿಂದ ಬಂದಂಥವ್ರು ಬಹುಶಃ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ನಮ್ಮ ಊರಿನ ಸಹೋದರಿ, ಯಾವಾಗಲೂ ನನಗೆ ಅಣ್ಣ ಅಂತಲೇ ಕರೆಯೋದು, ಆಕೆನ ನಾನು ಬಾರಮ್ಮ ತಂಗಿ ಅಂತಲೇ ಕರೆಯೋದು. ಅಂಥ ಒಂದು ಅವಕಾಶನ ಈ ಸಂಸ್ಥೆಯವರು ನಮ್ಮ ಉಮಾಶ್ರೀ ಅವರಿಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಅವರಿಗೆ ಕಲ್ಪತರು ರತ್ನ ಪ್ರಶಸ್ತಿಯನ್ನು ಪ್ರದಾನ ಅವರಿಗೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಬಹುಶಃ 3 ದಿವಸಗಳ ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ಕೊಟ್ಟಿದ್ದೇವೆ, ಗೊತ್ತಿದೆ. ಅದ್ರ ಬಗ್ಗೆ ನಮ್ಮ ಅಧ್ಯಕ್ಷರು ಪೂರ್ಣವಾಗಿ ನಿಮ್ಗೆ ಹೇಳ್ತಾರೆ, ಏನೇನು ಯಾವ್ಯಾವ ದಿವಸ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನ. ಮತ್ತು ಬೇರೆ ಯಾವ ರೀತಿ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಸಹಕಾರ ಬೇಕು, ಸಾರ್ವಜನಿಕರ ಸಹಕಾರ ಬೇಕು. ಈಗಾಗಲೇ ಗಣಪತಿ ಉತ್ಸವಕ್ಕೆ ಸಂಬಂಧಪಟ್ಟಂಗೆ 2 ಸಭೆಯನ್ನು ಮಾಡಿ ಅಲ್ಲೂ ನಾನು ಮನವಿಯನ್ನು ಮಾಡಿದ್ದೇನೆ, ಎಲ್ಲರೂ ಸಹಕಾರ ಕೊಡ್ತೀವಿ, ಮಾಡಿ ಚೆನ್ನಾಗಿ ಅಂತೇಳಿ. ಇಲ್ಲೂ ನಾವೆಲ್ಲ ಸೇರಿ ಅದ್ಧೂರಿಯಾಗಿ ಚೆನ್ನಾಗಿ ಮಾಡೋಣ. ಕಲ್ಪತರು ನಾಡು ಯಾವತ್ತೂ ಅದರ ಹೆಸರು ಶಾಶ್ವತವಾಗಿ ಉಳಿಬೇಕು. ಈಗಾಗಲೇ ತಿಪಟೂರು ಸಾಕು ತೆಂಗಿನಕಾಯಿ ಅಂತಾರೆ, ತಿಪಟೂರು ಸಾಕು ಕೊಬ್ಬರಿ ಅಂತಾರೆ.
ವರದಿ ಆನಂದ್, ತಿಪಟೂರು.
ತಿಪಟೂರು.
MENDU NEWS NETWORK, ಸತ್ಯದ ಕನ್ನಡಿ.